ಇಗೋ ನನ್ನ ದಾಸನು, ನನ್ನಿಂದ ಆಯ್ಕೆಯಾದವನು, ನನಗೆ ಪರಮ ಪ್ರಿಯನು, ಮೆಚ್ಚುಗೆಗೆ ಎನ್ನ ಪಾತ್ರನು.
ಪ್ರಭುವಿನ ದೀಕ್ಷಾಸ್ನಾನ ನಮ್ಮ ದೀಕ್ಷಾಸ್ನಾನವನ್ನು ಸ್ಮರಿಸುವ ಕ್ಷಣ. ದೀಕ್ಷಾಸ್ನಾನ ನಮ್ಮ ಜನ್ಮ ಪಾಪದ ಅಂಧಕಾರಕ್ಕೆ ಅಂತ್ಯವಾಡಿ ನಮ್ಮನ್ನು ಬೆಳಕಿನ ಮಕ್ಕಳನ್ನಾಗಿಸುವ ಭರವಸೆಯ ಸಂಸ್ಕಾರ. ದುಷ್ಟತೆಯನ್ನು ತೊಡೆದು ಹಾಕಿ ನಮ್ಮನ್ನು ದೇವರ ಹಾಗೂ ಧರ್ಮಸಭೆಯ ಮಕ್ಕಳನ್ನಾಗಿಸುವ ಭರವಸೆಯ ಸಂಸ್ಕಾರ. ಪುನರುತ್ಥಾನವನ್ನು ನಮಗೆ ಕೊಡುಗೆಯಾಗಿ ನೀಡುವ ಭರವಸೆಯ ಸಂಸ್ಕಾರ. ಈ ಸಂಸ್ಕಾರವನ್ನು ಪಡೆದಿರುವ ನಾವೆಲ್ಲರೂ ನಮ್ಮ ದುಷ್ಟತೆ ಹಾಗೂ ಅಲ್ಪತೆಯನ್ನು ಬಿಟ್ಟು ಸ್ವರ್ಗದೆಡೆಗೆ ಭರವಸೆಯಿಂದ ಹೆಜ್ಜೆ ಹಾಕೋಣವೇ?
ನನ್ನ ದಾಸನು, ನನ್ನಿಂದ ಆಯ್ಕೆಯಾದವನು, ನನಗೆ ಪರಮ ಪ್ರಿಯನು, ಮೆಚ್ಚುಗೆಗೆ ಎನ್ನ ಪಾತ್ರನು. ಇಗೋ ನನ್ನ ದಾಸನು. ಆ ಆ, ಆ.